ಇವನು ನೋಡಿದ ತಕ್ಷಣ ನನಗೆ ನನ್ನ ತಾಯಿ ಜಯಶ್ರೀ ದೇವಿ ನೆನಪಿಗೆ ಬಂದರು. I called her my mother. From today onward she is my mother. ಹೇಳ್ಬಿಟ್ಟೆ ಅದನ್ನು. Thank you ಅಮ್ಮ.
Thank you sir.
I am your son, you can command anything, okay? ಯಾಕೆ ಹೇಳಿದ್ದೀನಂದರೆ, ಒಂದು ಮಗನನ್ನು ತಾಯಿ ಅಂತ ಅಂತ ಹೊಗಳಬಾರದು, ಅದು ತಪ್ಪಾಗತ್ತೆ. ಓಕೆ, ಭಾರವಿ ಕತೆ ಕೇಳಿದ್ದೀರಾ ಒರಿಜಿನಲ್ಲು?
ಎಲ್ಲ ಅಮ್ಮಂದಿರಿಗೂ ಅವ್ರ ಮಕ್ಳಂದ್ರೆ ತುಂಬ ಪ್ರೀತಿ ಸರ್.
Thank you ಅಮ್ಮ, thank you, thank you.
ಏನ್ ಮಾಡಿದ್ರು okay.
ಇತ್ತೀಚೆಗೆ ಉಪೇಂದ್ರ ಅವರು ಮಾಡಿದ ಒಂದು ಪ್ರೆಸ್ ಮೀಟನ್ನು ನೆಟ್ನಲ್ಲಿ ನೋಡಿದ್ದೀನಿ, UI. ಅದು ನೋಡಿದ ಮೇಲೆ ಪ್ರೆಸ್ಗೆ ಬರಬೇಕಂದ್ರೆ ಭಯ ಭಯ ಆಗೋ ಥರ ಇದೆ ಅದು. ಆ ಥರ ಮಾತಾಡಿದ್ದಾರೆ ಅವರು. ಯಾಕಂದರೆ ಒಂದು ಫಿಲಮ್ ಬಗ್ಗೆ ನಾವು ಮಾಡಿರ್ತೀವಿ, ಅದರ ಬಗ್ಗೆ ಏನು ಹೇಳ್ತೀವಿ, ಪ್ರಾಡಕ್ಟ್ ಇದು ಚೆನ್ನಾಗಿದೆ, ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಪ್ರೊಡ್ಯೂಸರ್ ಚಂದ್ರಕಾಂತ್ ಪೂಜಾರವರು ಸೂಪರ್ಬು, ಎಷ್ಟು ವೆಚ್ಚ ಆದರೂ ಏನಾದರೂ ಮಾಡಿದ್ದಾರೆ. ಡೈರೆಕ್ಟರ್ ಅದು ಇದು, ಹೀರೋ ಅಂತೂ ಇದೇ ತಾನೇ ಹೇಳ್ತೀವಿ, ಬೇರೆ ಏನು ಹೇಳೋಕ್ಕಾಗತ್ತೆ. ಇದು ಹೇಳಿದ್ರೆ ಎಲ್ಲ ಪಿಕ್ಚರ್ಸು ಇದೇ ಥರ ಇದೆ ಅಂತ ಹೇಳ್ತಾರೆ, ಆಮೇಲೆ ಬೇರೆ ಏನೇನೋ ಆಗ್ತಾ ಇರುತ್ತೆ. ಅದರಿಂದ ಪ್ರೆಸ್ನಲ್ಲಿ ಮಾತಾಡಬೇಕಂದ್ರೆ ಸ್ವಲ್ಪ ಭಯ ಆಗೋ ಸ್ಥಿತಿ ಬಂದಿದೆ. ಈಗ ಈ ಪ್ರಾಜೆಕ್ಟ್ ಬಗ್ಗೆ ನನ್ನ ತಾಯಿ ಜಯಶ್ರೀ ದೇವಿ ಅವರ ಮೇಲೆ ಆಣೆ ಮಾಡಿ ನಾನೀಗ ಹೇಳ್ತಾ ಇರೋದೆಲ್ಲ ಸತ್ಯ ಸತ್ಯ ಅಂತ ನಂಬಿ ಹೇಳ್ತಾ ಇದ್ದೀನಿ. ಬೊಗಳೋದು, ಮೈಕ್ ಸಿಕ್ಕಿದೆ ಅಂತ ಇಷ್ಟಕ್ಕೆ ಅವ್ರು ಚೆನ್ನಾಗಿ ಅದ್ಭುತ, ಇವರು ಸೂಪರ್ ಅಂತ ಹೇಳೋದಿಲ್ಲ. ಅದಕ್ಕೆ ನನ್ನ ತಾಯಿ ಮೇಲೆ ಆಣೆ ಮಾಡಿ ನನಗೆ ಏನು ಅನಿಸಿದೆ ಈ ಫಿಲ್ಮಲ್ಲಿ ಒಂದು 2 ನಿಮಿಷ ನಿಮ್ಮ ಜೊತೆ ಹಂಚ್ಕೋಬೇಕು ಅನಿಸುತ್ತೆ. ಗುರುರಾಜ್ ಶೆಟ್ಟಿ ಅವ್ರದ್ದು ಈಗ ಜಮಾನ ನಡೀತಾ ಇದೆ. ಆ ಕಡೆ ಮಂಗಳೂರು ಶೆಟ್ಟಿ ಅವರೆಲ್ಲ ಸೂಪರ್ಬಾಗೆಲ್ಲ ಈ ಆಲ್ ಇಂಡಿಯಾ ಲೆವೆಲ್ಗೆ ಹೋಗ್ತಾ ಇದ್ದಾರೆ. ಅಂಥ ಶೆಟ್ಟಿ ಅವರು ನನಗೆ ತುಂಬ very great friend, young friend. ಅವರು ಒಂದು ಫಿಲಮ್ ಮಾಡ್ತಾಯಿದ್ದೀವಿ, ಗುರುಗಳೇ ಅಂತಾರೆ, ಬೇಡ ಅಂತ ಹೇಳಿದ್ರು ಕೇಳಲ್ಲ. ನನ್ನ ಗೆಳೆಯ, ಓಕೆ, ಯಂಗ್ ಫ್ರೆಂಡ್, ಅವರು ಒಂದು ಕತೆ ತಂದರು. ಅದು ಸ್ವಲ್ಪ ಅದರಲ್ಲಿ ಒಂದು 10 ದಿನ ಡಿಸ್ಕಷನ್ ಆಯಿತು. ಆಮೇಲೆ ಎರಡನೇ ವರ್ಷನ್ ರೆಡಿ ಆಯಿತು. ಅದರ ಮೇಲೆ ಒಂದು 10 10-15 ಡೇಸ್ ನಡೀತು. ಆಮೇಲೆ ಥರ್ಡ್ ವರ್ಷನ್ ಬಂತು. ಈ ಥರ ನೀವು ನಂಬಿ ನಂಬದೆ ಹೋಗಿ, ನನ್ನ ಹತ್ರ ಎಲ್ಲ ರೆಕಾರ್ಡ್ಸ್ ಥರ ಎಲ್ಲ ಇದೆ. ಅಟ್ಲೀಸ್ಟ್ 17 ವರ್ಷನ್ಸ್ ಬರೆದಿದ್ದಾರೆ ಅವರು. ಬೇರೆ ಬೇರೆ ಯಾರಾದರಾದರೆ ನನಗೂ ಅವ್ರಿಗೂ ಜಗಳ ಆಗ್ತಾಯಿತ್ತು. ಅವಾಗ ಈ ಶೆಡ್ಡು ಗಾಡಿಗಳು ನೀವೆಲ್ಲ ಅಂತ ಅನ್ನೋ ಟ್ಯಾಗ್ ಲೈನ್ ಬರ್ತಾಯಿತ್ತು ನನಗೆ. ಅದು ಬರಲಿಲ್ಲ. ಯಾಕಂದರೆ ಗುರುರಾಜ್ ಶೆಟ್ಟಿಗೆ ತುಂಬ ಅದ್ಭುತವಾದ ಭವಿಷ್ಯ ಇದೆ. ನಿಮಗೆ ಗೊತ್ತು, ಆಲ್ಫ್ರೆಡ್ ಹಿಚ್ಕಾಕ್ ಅವರು ಹೇಳಿದ್ದಾರೆ, ಒಂದು ಒಳ್ಳೆಯ ಸಿನಿಮಾಗೆ 3 things are very very essential. Number 1 script, ನಿಮಗೆಲ್ಲ ಗೊತ್ತಿದೆ, ಮತ್ತೆ ಹೇಳ್ತಾ ಇದ್ದೇನೆ. Number 1 script, number 2 script, number 3 script. ಆ ಸ್ಕ್ರಿಪ್ಟನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ಗುರುರಾಜ್ ಶೆಟ್ಟಿ ಅವರು ಒಂದು 6 ಪ್ಯಾಕ್ ಬರೋಕ್ಕೋಸ್ಕರ ನಮ್ಮ ಸೂಪರ್ ಸ್ಟಾರ್ ಸುಪುನೀತ್ ಅವರು ಅಂತ ಅವರೆಲ್ಲ ಎಷ್ಟು ಸಹನೆಯಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ರು 6 ಪ್ಯಾಕ್ ಬರಬೇಕಂದ್ರೆ. ಒಂದು ಸ್ಕ್ರಿಪ್ಟಿಗೆ 6 ಪ್ಯಾಕ್ ಬರೋಕ್ಕೆ ಏನೇನು ಮಾಡಬೇಕೋ ಅದು ಗುರುರಾಜ್ ಶೆಟ್ಟಿ ಅವರು ಮಾಡಿದ್ದಾರೆ. ಅದರಿಂದ ಈ ಫಿಲಮ್ ನಾನೀಗ ಈ ವೇದಿಕೆ ಮೇಲೆಯಿಂದ ಹೇಳ್ತಾ ಇದ್ದೀನಿ, ಈ ಫಿಲಮಲ್ಲಿ ಯಾವ ಸೀನ್ ಆದ ಮೇಲೆ ಇದು ನೆಕ್ಸ್ಟ್ ಇದು ಬರುತ್ತೆ ಅಂತ ನಾವು ಹೇಳ್ತಾ ಇರ್ತೀವಿ. ಎಲ್ಲರೂ ಸಿನಿಮಾ ನೋಡೋರೆಲ್ಲ ಭವಿಷ್ಯ ಜೋಸ್ಯ ಹೇಳುವಂಥ ಜ್ಞಾನ ಬಂದುಬಿಟ್ಟಿದೆ. ಯಾಕಂದರೆ ಒಂದು ಕಾಲದಲ್ಲಿ ಒಂದೇ ಲ್ಯಾಂಗ್ವೇಜ್ ಪಿಕ್ಚರ್ಸು, ನಮ್ಮ ಕನ್ನಡ ನಾಡಲ್ಲಿ ಆ ಥರ ಇಲ್ಲ. ಇಲ್ಲಿ ತೆಲುಗು, ತಮಿಳು, ಮಲಯಾಳಂ, ಹಿಂದಿ, ಇಂಗ್ಲೀಷ್, ಬೇರೆ ಎಲ್ಲ ಭಾಷೆಗಳೆಲ್ಲ ನೋಡ್ತಾ ಇರ್ತಾರೆ. ಈ ನೆಟ್ ಬಂದ ಮೇಲೆ, OTT platform ಬಂದ ಮೇಲೆ ಇನ್ನೂ ಜಾಸ್ತಿ ಆಗಿಬಿಟ್ಟಿದೆ ಜ್ಞಾನ ಪ್ರೇಕ್ಷಕನಿಗೆ. ಎಲ್ಲ ನಮ್ಮ ಭವಿಷ್ಯ ಜೋಶಿ ಹೇಳ್ಬಿಡ್ತಾರೆ, ಈ ಸೀನ್ ಆದಮೇಲೆ ಇದು ಬರುತ್ತೆ, ಇದಾದಮೇಲೆ ಹಾಡು ಬರುತ್ತೆ, ಇದಾದಮೇಲೆ. ಈ ಫಿಲ್ಮ್ನಲ್ಲಿ ನೀವು ಆ ಥರ ಹೇಳೋಕ್ಕಾಗಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.